ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 18 ಮತ್ತು 19ನೇ ಕಂತಿನಲ್ಲಿ ಸರ್ಕಾರದ ಮುಖಾಂತರ ಭರ್ಜರಿ ಗುಡ್ ನ್ಯೂಸ್ ಸಿಗ್ತಾ ಇದೆ. ಸೊ ಆ ಒಂದು ಗುಡ್ ನ್ಯೂಸ್ ಏನು ಅಂದ್ಬಿಟ್ಟು ನಾನು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ gruhalakshmi ಯೋಜನೆಯ 18 ಮತ್ತೆ 19ನೇ ಕಂತಿನ ಹಣದಲ್ಲಿ ಯಾವ ಭರ್ಜರಿ ಗುಡ್ ನ್ಯೂಸ್ನ ಸರ್ಕಾರ ಮಾಡಿದ್ದಾರೆ, ಸೊ ಏನ್ ಭರ್ಜರಿ ಗುಡ್ ನ್ಯೂಸ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿನೂ ಕೂಡ ನೀವು ಸಂಪೂರ್ಣವಾಗಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದು ಈಗಾಗಲೇ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಇನ್ನೂ ಕೂಡ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದಿಲ್ಲ. ಸೊ ಅಂತಹ ಮಹಿಳೆಯರು ವೇಟ್ ಮಾಡಬೇಕಾಗತ್ತೆ. ಸೊ ವೇಟ್ ಮಾಡೋದೇ ಇದಕ್ಕೊಂದು ಪರಿಹಾರ ಅಂತ ಹೇಳ್ಬೋದು. ಯಾಕಂತಂದ್ರೆ ಸರ್ಕಾರದ ಮುಖಾಂತರ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಒಂದೇ ದಿನ ಬಿಡುಗಡೆ ಮಾಡೋದಕ್ಕಾಗೋದಿಲ್ಲ. ಸೊ ಅದರಿಂದಾಗಿ ಎಲ್ಲರೂ ಕೂಡ ವೇಟ್ ಮಾಡಿ ಒಂದು ವಾರ ತನಕ ಕೂಡ ನೀವು ವೇಟ್ ಮಾಡಬೇಕಾಗತ್ತೆ. ಸೊ ವೇಟ್ ಮಾಡಿ, ನಿಮಗೂ ಕೂಡ ಇವತ್ತಲ್ಲ ನಾಳೆ ಹಣ ಬಂದೇ ಬರುತ್ತೆ gruhalakshmi ಯೋಜನೆಯ 2000 ರೂಪಾಯಿ ಹಣ ಅಂತ ಕೂಡ ಹೇಳ್ತೀನಿ. ಸೊ ಈಗಾಗಲೇ ಬಂದಿರುವಂಥವ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅಂತ ಅಂದ್ಬಿಟ್ಟು. ಈಗ gruhalakshmi ಯೋಜನೆಯ 19ನೇ ಕಂತಿಗೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ಸರ್ಕಾರ ಕೊಡ್ತಾ ಇದೆ. gruhalakshmi ಯೋಜನೆಯ 18 ಮತ್ತು 19ನೇ ಕಂತಿನ ಎರಡೂ ಕಂತಿನ gruhalakshmi ಹಣಕ್ಕೆ ಸಂಬಂಧಪಟ್ಟಂತೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನ್ ಭರ್ಜರಿ ಗುಡ್ ನ್ಯೂಸ್? ಸೊ ನೀವೇನೋ ಭರ್ಜರಿ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಅಂತಾನೆ ಇದ್ದೀರಾ, ಬಟ್ ಏನ್ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ತಾ ಇಲ್ಲ ಅಂದ್ಬಿಟ್ಟು ತುಂಬಾ ಜನ ಅನ್ಕೊಂತಾ ಇರ್ತೀರಾ. ಸೊ ಇವಾಗ ನಾನು ನಿಮ್ಮನ್ನ ಕಾಯಿಸೋದಕ್ಕೆ ಹೋಗೋದಿಲ್ಲ. ಏನ್ ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಸರ್ಕಾರ ಅಂದ್ಬಿಟ್ಟು ನಾನಿಲ್ಲಿ ತಿಳಿಸ್ತೀನಿ. ಈಗ ನಿಮಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದು ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಆಗಿರುವಂಥದ್ದು. ಸೊ ಇವಾಗ ನಿಮಗೆ ಜನವರಿ ತಿಂಗಳದು ಕೂಡ ಬಂದಿದೆ, ಫೆಬ್ರವರಿದು ಕೂಡ ಬಂದಿದೆ, ಮಾರ್ಚ್ದು ಕೂಡ ಈಗಾಗಲೇ ತಗೊಂಡಿದ್ದೀರಾ. ಆ್ಯಂಡ್ ಏಪ್ರಿಲ್ ತಿಂಗಳಲ್ಲಿ ನಿಮಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ಕೊಡ್ತಾ ಇರುವಂಥದ್ದು. ಸೊ ಅದೇ ಏಪ್ರಿಲ್ ತಿಂಗಳಲ್ಲಿ gruhalakshmi ಯೋಜನೆಯ 19ನೇ ಕಂತಿನ ಹಣ ಕೂಡ ಸಿಗ್ತಾ ಇದೆ. ಸೊ ಈ ಒಂದು ವಿಷಯ ನಿಜವಾಗ್ಲೂ ನಿಜನಾ? ನಮಗೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಕೂಡ ಏಪ್ರಿಲ್ ತಿಂಗಳಲ್ಲೇ ಸಿಗ್ತಾ ಇದೆಯಾ ಅನ್ನೋದಾದ್ರೆ, ಸೊ ಹೌದು, gruhalakshmi ಯೋಜನೆಯ 19ನೇ ಕಂತಿನ ಹಣ ಕೂಡ ನಿಮಗೆ ಏಪ್ರಿಲ್ ತಿಂಗಳಲ್ಲೇ ಸಿಗ್ತಾ ಹೋಗುತ್ತೆ. ಈಗಾಗಲೇ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದು ಯುಗಾದಿ ಹಬ್ಬದ ದಿನ ಬಿಡುಗಡೆ ಆಗಿರೋದ್ರಿಂದ, ಸೊ ಸದ್ಯದಲ್ಲೇ ಅಂದ್ರೆ ನಿಮ್ಗೆ ಯಾವಾಗ ನೀವು ಹೇಳ್ಬೋದು ಯಾವ ದಿನದಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಯಾವ ದಿನದಲ್ಲಿ ಅಂದ್ಬಿಟ್ಟು ಯಾವುದೇ ರೀತಿಯಾಗಿ ಇನ್ನೂ ಕೂಡ ಫಿಕ್ಸ್ ಮಾಡಿಲ್ಲ ಡೇಟ್ನ. ಆ ಡೇಟ್ನ ಫಿಕ್ಸ್ ಮಾಡಿದಾಗ ನನಗೂ ಕೂಡ ಮಾಹಿತಿ ತಿಳಿದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ gruhalakshmi ಯೋಜನೆಯ 19ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಅಂದ್ಬಿಟ್ಟು. ಒಟ್ಟಾರೆ ಏಪ್ರಿಲ್ ತಿಂಗಳಲ್ಲಿ ಸಿಗುತ್ತೆ ಅನ್ನುವಂತಹ ಗುಡ್ ನ್ಯೂಸ್ನ ಸರ್ಕಾರ ನೀಡಿದ್ದಾರೆ, ಬಟ್ ಯಾವ ದಿನದಲ್ಲಿ ಅಂತ ಕೂಡ ಇನ್ನೂ ಮಾಹಿತಿ ಸಿಕ್ಕಿಲ್ಲ.
ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗುತ್ತೆ ಅಂತ. ಒಟ್ಟಾರೆ ಈಗ ಏಪ್ರಿಲ್ ತಿಂಗಳಲ್ಲಿ ಬರೋದಂತೂ ಗ್ಯಾರಂಟಿ ಅಂತಲೇ ಅನ್ಕೊಳ್ಳಿ. ಯಾಕಂತ ಅಂದರೆ ಸರ್ಕಾರಕ್ಕೂ ಕೂಡ ಹೊಣೆ ಆಗುತ್ತೆ. ಇನ್ನೂ ಕೂಡ ಕೆಲವೊಂದಷ್ಟು ಕಂತುಗಳು ಕೂಡ ಪೆಂಡಿಂಗಲ್ಲಿ ಉಳ್ಕೊಳ್ಳುತ್ತೆ. ಈಗಾಗಲೇ ತುಂಬ ಜನ ಮಹಿಳೆಯರಿಗೆ 16ನೇ ಕಂತಿನ ಹಣನೇ ಬಂದಿಲ್ಲ, 17ನೇ ಕಂತಿನ ಹಣನೇ ಬಂದಿಲ್ಲ. ತುಂಬ ಜನ ಮಹಿಳೆಯರು ಕಮೆಂಟ್ ಮಾಡ್ತಾ ಇರ್ತಾರೆ, ನಮಗೆ 12ನೇ ಕಂತಿಗೆ ಹಣ ಸ್ಟಾಪ್ ಆಗಿಬಿಟ್ಟಿದೆ, ಸೊ ನಮ್ಗೆ 12ನೇ ಕಂತಿನಿಂದಲೇ ಹಣ ನಿಂತೋಗಿದೆ ಅಂತ ಹೇಳ್ತೀರಾ. ಸೊ ಈ ರೀತಿಯಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಬಂದಿಲ್ಲ ಅಥವಾ 15ನೇದು ಬಂದಿಲ್ಲ, 13ನೇದು ಬಂದಿಲ್ಲ ಅಂತಂದರೆ ಸೊ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇರುತ್ತೆ. ಅರ್ಜಿ ಸಕ್ಸಸ್ ಆಗಿದೆ ಅನ್ನುವಂತಹ ಒಂದು ಪತ್ರ ಕೂಡ ಕೊಡ್ತಾರೆ. ಸೊ ಅದು ನಿಮ್ಮ ಹತ್ರ ಈಗಾಗಲೇ ಆಲ್ರೆಡಿ ಇರುತ್ತೆ. ಸೊ ಆ ಒಂದು ಪತ್ರನ ತಗೊಂಡೋಗಿ ತೋರಿಸಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ತೆಗೆದುಕೊಂಡು ಹೋಗಿ ನೀವು ಅಲ್ಲಿ ಹೇಳಿ, ಆ್ಯಂಡ್ ನಾವು ಈ ಥರ ಅರ್ಜಿ ಸಲ್ಲಿಸಿದ್ದು ನಮಗೆ ಬರೀ 11 ಕಂತಿನ ಹಣದವರೆಗೂ ಮಾತ್ರ ಬಂದಿದೆ. ಅಂದರೆ 11 ಕಂತು ಅಂತಲ್ಲ, ನಿಮಗೆ ಎಷ್ಟು ಕಂತಿನ ಹಣದವರೆಗೂ ಬಂದು ಸ್ಟಾಪ್ ಆಗಿದೆ ಅನ್ನೋದನ್ನ ನೀವು ಅಲ್ಲಿ ತಿಳಿಸ್ಬೇಕಾಗತ್ತೆ. ಸೊ ಈಗ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ನಮಗೆ 11, 12 ಬಂದಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ ಅಂತ. ಸೊ ಅದರಿಂದಾಗಿ ನಾನು ಈ ಒಂದು ವಿಡಿಯೋದ ಮುಖಾಂತರ ತಿಳಿಸ್ತಾ ಇದ್ದೀನಿ. ಜೊತೆಗೆ ಈಗ ಅವ್ರಿಗೆ ಅಂತ ಅಲ್ಲ, ನಿಮಗೂ ಕೂಡ ಆ ಥರ ಪ್ರಾಬ್ಲಮ್ ಆಗಿರ್ಬೋದು. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿಗೆ ಹಣ ಸ್ಟಾಪ್ ಆಗಿರ್ಬೋದು, ಅಥವಾ 10ನೇ ಕಂತಿಗೆ ಸ್ಟಾಪ್ ಆಗಿರ್ಬೋದು, 14ನೇ ಕಂತಿಗೆ ಸ್ಟಾಪ್ ಆಗಿರ್ಬೋದು. ಈ ಥರ ಸಮಸ್ಯೆ ನಿಮಗೂ ಕೂಡ ಇದೆ. ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣನೇ ಬರ್ತಾ ಇಲ್ಲ ಅನ್ನೋರು ದಯವಿಟ್ಟು ನಿಮ್ಮ ಹತ್ತಿರದ ಅಂದರೆ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆಯಾ ಅಂತ ನೋಡಿ. ಇಲ್ಲ ಅಂದರೆ ನಿಮ್ಮ ಊರಿನ ಆಶಾ ಕಾರ್ಯಕರ್ತರ ಬಳಿ ಕೂಡ ಕೇಳಿ, ಈ ಥರ ನಾವು ಅರ್ಜಿ ಸಲ್ಲಿಸಿದ್ದು ನಮ್ಗೆ ಯಾವುದೇ ಥರ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳಿ. ಇಲ್ಲಾಂದರೆ ಬ್ಯಾಂಕಲ್ಲೂ ಕೂಡ ವಿಚಾರಿಸಿ. ಸೊ ಇಷ್ಟು ಕೆಲಸನ ನೀವು ಮಾಡೋದ್ರಿಂದ ಆ್ಯಂಡ್ ಇವೆರಡಕ್ಕಿಂತ ನೀವು ಮುಖ್ಯವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗೋದೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ನೀವು ಅರ್ಜಿ ಸಲ್ಲಿಸುವಾಗ ನಿಮ್ಮ ಅರ್ಜಿ ಸಕ್ಸಸ್ ಆಗಿದೆ ಅನ್ನುವಂತಹ ಒಂದು ಪತ್ರ ಕೂಡ ನೀಡ್ತಾರೆ. ಆ ಒಂದು ಪತ್ರನ ತಗೊಂಡೋಗಿ ನೀವು ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿಲ್ಲ ಅಲ್ಲಿ ತಿಳಿಸಿದ್ರೆ ಸೊ ಅದನ್ನು ಸರಿಪಡಿಸಿ ಕೊಡ್ತಾರೆ. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ವತಃ ಅದನ್ನೇ ತಿಳಿಸ್ತಾರೆ. ನಿಮ್ಗೆ ಏನಾದರೂ ಹಣ ಬರ್ತಾ ಇಲ್ವಾ, ನಿಮಗೆ ಪೆಂಡಿಂಗ್ ಹಣ ತುಂಬ ಇದೆಯಾ, ಆ ಥರ ಇದ್ದರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ಕೇಳಿ. ಆ್ಯಂಡ್ ಅಲ್ಲಿ ನಿಮಗೆ ಅಂದರೆ ಪರಿಹಾರ ಸಿಗುತ್ತೆ. ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಮೊದಲು ಯಾವ ಥರ ಬರ್ತಾಯಿತ್ತೋ ಆ ಥರ ಬರೋ ಥರ ಮಾಡಿಕೊಡ್ತಾರೆ ಅನ್ನುವಂತಹ ಅವರು ಅಂದರೆ ಮಾಹಿತಿ ಕೂಡ ನೀಡಿದ್ದಾರೆ, ನೀವು ಗಮನಿಸ್ಬೋದು. ಅದರಿಂದಾಗಿ ನಾನು ಕೂಡ ತಿಳಿಸಿದ್ದೀನಿ ನೋಡಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ನಮಗೆ 12 ಬಂದಿಲ್ಲ, 13 ಬಂದಿಲ್ಲ, 14 ಬಂದಿಲ್ಲ, 15ನೇ ಕಂತಿನ ಹಣ ಬಂದಿಲ್ಲ, ಏನಾದರೂ ಪರಿಹಾರ ಹೇಳಿ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ ನನ್ನ ವಿಡಿಯೋದಲ್ಲಿ. ಸೊ ಅದರಿಂದಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಅವ್ರಿಗೆಲ್ರಿಗೂ ಕೂಡ ಪರಿಹಾರ ನೀಡ್ತಾ ಇದ್ದೀನಿ. ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಟ್ಟು ನೀವು ಅಲ್ಲಿ ಕೇಳಿ, ಅಲ್ಲಿ ಪರಿಹಾರನೂ ಕೂಡ ನೀಡ್ತಾರೆ. ಸೊ ನೋಡಿದ್ರಲ್ಲ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ 18 ಮತ್ತು 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರದ ಮುಖಾಂತರ ನಿಮಗೆ ಡಬಲ್ ಧಮಾಕ ಅಂತ ಹೇಳ್ಬೋದು. ಯಾಕಂತಂದರೆ ಏಪ್ರಿಲ್ ತಿಂಗಳಲ್ಲಿ ನಿಮಗೆ 18 ಮತ್ತು 19ನೇ ಕಂತಿನ ಅಂದರೆ ಎರಡು ಕಂತಿನ ಹಣ ಕೂಡ ಸಿಗ್ತಾ ಇರುವಂಥದ್ದು. ಸೊ ಈ ಒಂದು ವಿಷಯ ಮಹಿಳೆಯರಿಗೆ ತುಂಬಾನೇ ಖುಷಿಯಾಗುತ್ತೆ. ಏಪ್ರಿಲ್ ತಿಂಗಳಲ್ಲೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಸಿಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಮಹಿಳೆಯರಿಗೂ ಕೂಡ ಖುಷಿ ಇದೆ. ಸೊ 19ನೇ ಕಂತಿನ ಹಣನ ನಿಮಗೆ ಈಗ 18ನೇ ಕಂತಿನ ಹಣ ನೀವು ಪಡ್ಕೊಂಡಿದ್ದೀರಾ ಅಂದ್ಬಿಟ್ಟು ನಿಮ್ಗೆ 19ನೇ ಕಂತಿನ ಹಣ ನೀಡೋದಿಲ್ಲ. ಯಾಕಂತ ಅಂದ್ರೆ ಪೆಂಡಿಂಗ್ ಇರುವಂತಹ ಮಹಿಳೆಯರೆಲ್ರಿಗೂ ಕೂಡ gruhalakshmi ಯೋಜನೆಯ 18ನೇ ಕಂತಿನ ಹಣ ನೀಡಿದ್ಮೇಲೆ ಸೊ ನಿಮಗೆ 19ನೇ ಕಂತಿನ ಹಣ ನೀಡ್ತಾ ಇರುವಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 18 ಮತ್ತು 19ನೇ ಕಂತಿಗೆ ಸಂಬಂಧಪಟ್ಟಂತೆ ಸೊ ಭರ್ಜರಿ ಗುಡ್ ನ್ಯೂಸ್ನ ಸರ್ಕಾರ ನೀಡ್ತಾ ಇದೆ ಅನ್ನುವಂಥ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಮಾಹಿತಿಯ ಬಗ್ಗೆ ವಿಡಿಯೋಸ್ ಬರ್ತಾ ಹೋಗುತ್ತೆ, ಅದರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.